ಬಾ, ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ ಈ ಸಲ ಸ್ಟ್ರಾಬೆರಿ ನೋಡು. ಚೆನ್ನಾಗಿದೆ ಚಿನ್ನಿ, ಸ್ವೀಟಾಗಿದೆ ಬಾ, ಸ್ವೀಟಾಗಿದೆ, ತುಂಬ ಸ್ವೀಟ್ ಇದೆ. ಆ ನೋಡ್ತಾ ಇದ್ದೀರಾ ಅಲ್ವಾ, terrace ಮೇಲೆ ಎಷ್ಟು strawberries ಬಿಡ್ತಾ ಇದೆ ಅಂದರೆ ವಾರಕ್ಕಿಲ್ಲ ಅಂದರೂ ಒಂದು ಎಂಟು ಹತ್ತಾದರೂ ಇಷ್ಟಿಷ್ಟು ದೊಡ್ಡ ದೊಡ್ಡ ಸೈಜ್ದು ಈ ವರ್ಷ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿ ಬರ್ತಾ ಇದೆ ಈ ವರ್ಷ. ಅಂದರೆ ಒಂದೇ ಪಾಟಲ್ಲಿ ಇಷ್ಟು ಬಿಟ್ಟಿರೋದು, ಇನ್ನೊಂದು ಪಾಟಲ್ಲಿ ಇವಾಗ ಅಷ್ಟೇ ಅದು ಹೂ ಬಿಡ್ತಾ ಇದೆ. ಎಷ್ಟು ದೊಡ್ಡ ದೊಡ್ಡ ಸೈಜ್ ಇದೆ ನೋಡಿ. ಯಾವುದೇ ಕೆಮಿಕಲ್ಸ್ ಹಾಕಿಲ್ಲ, ಏನಿಲ್ಲ, ಪೆಸ್ಟಿಸೈಡ್ಸ್ ಇಲ್ಲ. ಸಖತ್ ಆ ಗಿಡದಿಂದ ಕಿತ್ತು ಹಾಗೆ ಫ್ರೆಶ್ ಫ್ರೆಶ್ ಫ್ರೂಟ್ಸ್ನ ತಿನ್ಬೋದು. ಸಖತ್ತಾಗಿದೆ ಮಾತ್ರ. ಸ್ಟ್ರಾಬೆರಿ ಗಿಡ ಇವಾಗಂತೂ ಎಲ್ಲ ನರ್ಸರಿನಲ್ಲೂ ಸಿಗುತ್ತೆ. ಅದು ಒಂದು ಗಿಡ ತಂದು ಹಾಕಿದ್ರೆ ಸಾಕು, ಅದರಲ್ಲೇ ರನ್ನರ್ಸ್ ಅಂತ ಪಕ್ಕ ಪಕ್ಕ ಇನ್ನೊಂದು ಇನ್ನೊಂದು ಗಿಡ ಬೆಳ್ಕೊಳ್ಳುತ್ತೆ. ಎಷ್ಟೊಂದು ಗಿಡಗಳನ್ನ ನಾವು ಮಾಡ್ಕೋಬೋದು. ಸೊ ಇದು ಆಲ್ಮೋಸ್ಟ್ ಟೂ ಇಯರ್ಸಿಂದ ನನಗೆ ಪ್ರತಿ ವರ್ಷ ವಿಂಟರ್ ಸೀಸನಲ್ಲಿ ಸ್ಟ್ರಾಬೆರಿ ಸಿಗ್ತಾ ಇರುತ್ತೆ. ಸೊ ಸ್ಟ್ರಾಬೆರೀಸ್ ಎಲ್ಲ ಕಿತ್ತು ತಿಂದಿದ್ದಾಯಿತು ಚೆನ್ನಾಗಿ ಒಂದು ನಾಲ್ಕೈದು ಅಷ್ಟೇ. ಇವಾಗ ರಾತ್ರಿ ಸಾಂಬಾರು ಮಾಡಲಿಕ್ಕೆ ಸೊಪ್ಪೆಲ್ಲ ಕಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗೆಯೇ ಅಲ್ಲಲ್ಲಿ ಅಂದರೆ ಒಂದೊಂದು ಪಾಟಲ್ಲಿ ಸ್ವಲ್ಪ ಸ್ವಲ್ಪ ದಂಟಿನ ಸೊಪ್ಪು, ನಾನೇನು ಅದು ಸೀಡ್ಸ್ ಹಾಕಿದ್ದಿಲ್ಲ, ಮಣ್ಣಲ್ಲೆಲ್ಲೋ ಮಿಕ್ಸ್ ಆಗಿರುತ್ತೆ ಅಲ್ವಾ ಸೀಡ್ಸು, ಒಂದು ಸಲ ಹಾಕಿದ್ದಿದ್ದು ಇನ್ನೊಂದು ಬೆ ಹಾಕಿದಾಗ ಅಲ್ಲಲ್ಲಲ್ಲಿ ಬೆಳ್ಕೊಂಡಿತ್ತು. ಅದನ್ನೊಂದು ಎರಡು ಮೂರು ಕಡ್ಡಿ ಆಗುವಷ್ಟು ದಂಟಿನ ಸೊಪ್ಪನ್ನು ಕಿತ್ಕೊಂಡು ಇಲ್ಲಿ ಗಿಡ ಬಸಳೆ ಅಥವಾ ನೆಲ ಬಸಳೆ ಅಂತ ಹೇಳ್ತಾರೆ, ಅದನ್ನು ಚೆನ್ನಾಗಿ ಬಂದಿತ್ತು. ಒಂದು ಹೊತ್ತಿಗೆ ಸಾಂಬಾರಿಗೆ ಆಗುತ್ತೆ ನಮಗೆ. ಸೊ ಎಲ್ಲನೂ ಈ ಸ್ಟೆಮ್ಸ್ನೆಲ್ಲ ಕಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ನೋಡಿ, ನೀಟಾಗಿ ಕಟ್ ಮಾಡಿದ್ದೀನಿ. ಇನ್ನು ಇದನ್ನು ಅಷ್ಟೇ, ಒಂದು ಸಸಿ ಹಾಕ್ಕೊಂಡ್ರೆ ಪಕ್ಕ ಪಕ್ಕನೇ ಇನ್ನೊಂದು ಇನ್ನೊಂದು ಬೆಳ್ಕೊಂಡು ಬೆಳ್ಕೊಂಡು ಹೋಗುತ್ತೆ. ಸೊ ಅದನ್ನು ಕಿತ್ತು ನೀವು ಮತ್ತೆ ಬೇರೆ ಪಾಟಿಗೆ ಹಾಕಿದ್ರೆ ಒಂದು ಸಲಗೆ ಅಂದರೆ ನಾವು ನಾವು ಮೂರು ಜನ ಇರೋದ್ರಿಂದ ಒಂದು ಹೊತ್ತಿಗೆ ಸೊಪ್ಪುಗಳು ನನಗೆ ಸಾಕಾಗುತ್ತೆ, ಬೇಳೆ ಮತ್ತು ಜೊತೆಗೆ ಸೊಪ್ಪು ಹಾಕಲಿಕ್ಕೆ. ನೀವೊಂದು ನಾಲ್ಕೈದು ಜನ ಇದ್ರಿ ಮನೆಯಲ್ಲಿ ಅಂತ ಅಂದರೆ ಒಂದು ಎರಡು ಮೂರು ಪಾಟಿಗೆ ಹಾಕ್ಕೊಂಡ್ರೆ ಒಂದು ಹೊತ್ತಿಗೆ ಎರಡು ಮೂರು ಪಾಟದು ಕಿತ್ಕೊಂಡು ಚೆನ್ನಾಗಿ ಮಾಡ್ಬೋದು. ಹಾಗೆ ಇನ್ನೂ ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು, ದಂಟಿನ ಸೊಪ್ಪು ಎಲ್ಲ ಬೇರೆ ಬೇರೆ ಪಾಟ್ಸ್ನಲ್ಲಿ ಕಿತ್ಕೊಂಡು, ಬೀನ್ಸು ಸ್ವಲ್ಪ ಬಲ್ತಿತ್ತು ಒಂದು ಮೂರು ನಾಲ್ಕು, ಅದನ್ನು ಅಷ್ಟೇ ನಾಲ್ಕೈದು ಬೀನ್ಸ್ನ ಕಿತ್ಕೊಂಡು ಇಲ್ಲಿ ಕೆಳಗಿಡ್ತಾ ಇದ್ದೀನಿ. ದಿನ ದಿನ ಒಂದು ನಾಲ್ಕೈದು ಐದೈದು ಬೀನ್ಸ್ ಸಿಗುತ್ತೆ. ಬೀನ್ಸ್ನು ಅಷ್ಟೇ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ನೆಕ್ಸ್ಟು. ಈ ಸಲ ಒಂದು ನಾಲ್ಕು ಗಿಡ ಹಾಕಿದ್ದೀನಿ ಅಷ್ಟೇ, ಅಷ್ಟರಲ್ಲೇ ಅಷ್ಟೊಂದು ಸಿಕ್ಕಿದೆ. ದಿನಕ್ಕೊಂದು ಐದೈದಾದರೂ ಸಿಗುತ್ತೆ ಬೀನ್ಸು. ಸೊ ನೆಕ್ಸ್ಟು ಚೆನ್ನಾಗಿ ಹಾಕ್ಕೊಂಡ್ರೆ ಒಂದು ವಾರಕ್ಕೆ ಕಾಲು ಕೆ ಜಿ ಆಗೋಷ್ಟಾದರೂ ಸಿಗುತ್ತೆ.
ತಂದಿರೋಂಥ ಸೊಪ್ಪನ್ನೆಲ್ಲ ಇಲ್ಲಿ ದಂಟನ್ನೆಲ್ಲ ಕಟ್ ಮಾಡಿ, ಸೊಪ್ಪನ್ನೆಲ್ಲ ಕಟ್ ಮಾಡಿ ಬೇಳೆ ಸಾಂಬಾರು, ಸೊಪ್ಪಿನ ಸಾರು ಮಾಡಿದ್ದಾಯಿತು. ಸೊ ಇದು ನೆಕ್ಸ್ಟ್ ಡೇ, ಅಂದರೆ ಇವತ್ತಿನ ವ್ಲಾಗು. ಬೆಳಗ್ಗೆ ಬೆಳಗ್ಗೆನೇ ಎದ್ದು ದೇವ್ರ ಪೂಜೆ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಹಬ್ಬ ಅಲ್ವಾ, ಸಂಕ್ರಾಂತಿ ಹಬ್ಬ. ಸೊ ಸಂಕ್ರಾಂತಿ ಹಬ್ಬಕ್ಕೆ ಪ್ರತಿ ವರ್ಷ ಬೆಳಗಿನ ಹೊತ್ತಿನ ತಿಂಡಿಗೆ ನಮ್ಮ ಮನೆಯಲ್ಲಿ ಖಾರ ಪೊಂಗಲ್, ಸಿಹಿ ಪೊಂಗಲ್ ಎಲ್ಲರೂ ಮಾಡ್ತಾರೆ. ಆದರೆ ಕೆಲವೊಬ್ಬರು ಮನೆಯಲ್ಲಿ ಕಡುಬು ಹಾಗೆ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಸಾರು ಅದನ್ನು ಮಾಡ್ತಾರೆ. ಒಬ್ಬೊಬ್ಬರು ಮನೆ ಪದ್ಧತಿ ಒಂದೊಂದು ಥರ. ನಮ್ಮ ಮನೆಯಲ್ಲಂತೂ ಯಾವಾಗಲೂ ನಾನು ಸಿಹಿ ಪೊಂಗಲು, ಖಾರ ಪೊಂಗಲ್ಲೇ ಮಾಡೋದು. ಹಾಗಾಗಿ ಇಲ್ಲಿ ಒಂದು ಕಪ್ ಆಗುವಷ್ಟು ಹೆಸರು ಬೇಳೆನ ಮೊದಲೇ ಹುರ್ಕೋತಾ ಇದ್ದೀನಿ. ವಾಶ್ ಮಾಡೋಕ್ಕಿಂತ ಮುಂಚೆನೇ ಹುರ್ಕೋಬೇಕು. ಇದು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಂಡು ಆನಂತರ ಇದನ್ನು ತೊಳೆದು ಕುಕ್ಕರ್ಗೆ ಹಾಕಬೇಕು. ಒಂದು ಕಪ್ ಹೆಸರುಬೇಳೆ ತೊಗೊಂಡಿದ್ರೆ ಅದಕ್ಕೆ ನೀವು ಸಮ ಆದರೂ ಅಕ್ಕಿ ಹಾಕ್ಕೋಬೋದು, ಇಲ್ಲ ಒಂದು ಕಪ್ಗಿಂತ ಒಂದು ಕಾಲು ಕಪ್ ಆಗೋಷ್ಟು ಜಾಸ್ತಿ, ಒಂದು ಕಾಲು ಕಪ್ ಆಗೋಷ್ಟು ಅಕ್ಕಿ ಹಾಕಿದ್ರೆ ಅದನ್ನು ಸಹ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಕ್ಕಿನ ಏನು ಹುರಿಯೋ ಹಾಗಿಲ್ಲ, ಹಾಗೆಯೇ ಹಾಕ್ಕೋಬೋದು. ಹೆಸರುಬೇಳೆ ಮಾತ್ರ ಹುರಿದ್ಬಿಟ್ಟು ಚೆನ್ನಾಗಿ ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟ್ ಬರುತ್ತೆ, ಘಮ ಬರುತ್ತೆ, ಪೊಂಗಲ್ ರುಚಿ ಡಬ್ಬಲ್ ಆಗುತ್ತೆ ಮಾತ್ರ. ಹೆಸರುಬೇಳೆ ನಂತರ ಇಲ್ಲಿ ಅಕ್ಕಿನೂ ಅಷ್ಟೇ ಹೇಳಿದ್ನಲ್ಲ, ಒಂದು ಕಪ್ ಹೆಸರುಬೇಳೆ ತೊಗೊಂಡಿದ್ರೆ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಇದು ನಾರ್ಮಲ್ ಸೋನಾ ಮಸೂರಿ ರೈಸು. ಕೆಲವೊಬ್ಬರು ದಪ್ಪಕ್ಕಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ಅದರಲ್ಲೂ ಸಹ ಮಾಡ್ತಾರೆ. ಏಕೆಂದರೆ ಪೊಂಗಲ್ನ ಸ್ವಲ್ಪ ನೀರು ಹಾಕಿ ಜಾಸ್ತಿ ಬೇಯಿಸ್ತೀವಿ ಅಲ್ವಾ, ಹಾಗಾಗಿ ಅದನ್ನು ಸಹ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಕಪ್ ಹೆಸರುಬೇಳೆ, ಒಂದು ಕಪ್ ಅಕ್ಕಿ ಲೆಕ್ಕಕ್ಕೆ ನಾನು ಎರಡು ಕಪ್ ಆಗುವಷ್ಟು ಹಾಲು, ಜೊತೆಗೆ ಎರಡು ಕಪ್ ಆಗುವಷ್ಟು ನೀರು. ಅಂದರೆ ಅಕ್ಕಿಗೆ ನಾವು ಯೂಶ್ವಲ್ ಆಗಿ ಒಂದಕ್ಕೆ ಎರಡರಷ್ಟು ನೀರು ಹಾಕ್ತೀವಿ ಅಲ್ವಾ, ಅದೇ ರೀತಿ ಹೆಸರುಬೇಳೆಗೆ ಎರಡು ಕಪ್ಪು, ಅಕ್ಕಿಗೆ ಎರಡು ಕಪ್ಪು ಅನ್ನೋ ರೀತಿಯಲ್ಲಿ ನಾನು ಅಷ್ಟನ್ನು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಕಾಲು ಕಪ್ ಅಥವಾ ಅರ್ಧ ಕಪ್ ಆಗುವಷ್ಟು ಹೆಚ್ಚಿಗೆ ಹಾಕಿ ನೀರನ್ನು ಕುಕ್ಕರ್ ವಿಸಲ್ನ ಕ್ಲೋಸ್ ಮಾಡಿ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ. ನಾನಿಲ್ಲಿ ಅರಿಶಿನ ಹಾಕ್ತಾಯಿಲ್ಲ, ಯಾಕೆಂದರೆ ಇದೇ ಹೆಸರುಬೇಳೆ ಹಾಗೆ ಅನ್ನ ಬೆಂದಿರುತ್ತಲ್ವ, ಅದರಲ್ಲೇ ಪಾರ್ಟಿಷನ್ ಥರ ಮಾಡಿ ನಾನು ಸಿಹಿ ಪೊಂಗಲ್ಗೂ ತೊಗೋತೀನಿ. ಹಾಗಾಗಿ ಅರಿಶಿನ ಹಾಕಿ ಬೇಯಿಸ್ತಾ ಇಲ್ಲ ನಾನು. ಅದು ಬೇಯೋ ಅಷ್ಟರಲ್ಲಿ ಎಲ್ಲವನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ, ಒಣ ಕೊಬ್ಬರಿ ತುರಿ, ಸಿಹಿ ಪೊಂಗಲ್, ಖಾರ ಪೊಂಗಲ್ ಎರಡಕ್ಕೂ ಬೇಕು. ಹಾಗೆ ಖಾರ ಪೊಂಗಲ್ಗೆ ಸ್ವಲ್ಪ ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಸಿಹಿ ಪೊಂಗಲ್ಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡು ಒಂದು ಕಪ್ ಆಗುವಷ್ಟೇ ನೀರನ್ನು ಹಾಕಿ ಅದನ್ನು ಕರಗಿಸ್ಕೋಬೇಕು ಅಷ್ಟೇ, ಯಾವುದೇ ಪಾಕ ಬೇಡ, ಜಸ್ಟ್ ಕರಗಿಸಿ ಇಟ್ಕೊಳ್ಳಿ. ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪ್ರೆಷರ್ ಸಹ ಹೋಗಿ ಇಲ್ಲಿ ನೀಟಾಗಿ ಅಕ್ಕಿ ಮತ್ತು ಬೇಳೆ ಬೆಂದಿದೆ. ತುಂಬ ಅಂದರೆ ತೆಳ್ಳು ತೆಳ್ಳಗೆ ಬಿಸಿಬೇಳೆಭಾತ್ ಥರ ಆ ಥರನೇ ಫಸ್ಟ್ ಬೇಯಿಸ್ಕೋಬಾರ್ದು, ಈ ರೀತಿಯೇ ಇರಬೇಕು. ನೋಡೋಕ್ಕೆ ಉದುರುದ್ರಾಗಿದೆ ಅಂತ ಅನಿಸುತ್ತೆ, ಆದರೆ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ರೆ ಅನ್ನ ಮುದ್ದೆ ಮುದ್ದೆ ಥರ ಆಗುತ್ತೆ. ಇದೇ ರೀತಿ ಹದದಲ್ಲೇ ನಾವು ಪೊಂಗಲ್ಗೆ ಅಕ್ಕಿ ಹಾಗೆ ಬೇಳೆನ ಬೇಯಿಸ್ಕೋಬೇಕು.
ಇವಾಗ ಚೆನ್ನಾಗಿ ಬೆಂದಿರೋ ಅಂಥದ್ರಲ್ಲಿ ನಾನು ಸಿಹಿ ಪೊಂಗಲ್ಗೆ ಸ್ವಲ್ಪ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ ಅಲ್ವಾ, ಅದೇ ಕಪ್ ಮೆಷರ್ಮೆಂಟಲ್ಲಿ ಒಂದು ಕಪ್ ಆಗೋಷ್ಟು ಅಕ್ಕಿ ಮತ್ತು ಬೇಳೆನ ತೆಗೆದಿಟ್ಕೋಬೇಕು. ಸಿಹಿ ಪೊಂಗಲ್ ನಮ್ಮ ಮನೇಲಿ ಯಾವಾಗಲೂ ಸ್ವಲ್ಪನೇ ಮಾಡೋದು, ಯಾಕೆಂದರೆ ಅಷ್ಟಾಗಿ ಜಾಸ್ತಿ ತಿನ್ನಲ್ಲ. ಸ್ವಲ್ಪ ಸ್ವಲ್ಪ ಖಾರ ಪೊಂಗಲ್ ಜೊತೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಸಿಹಿ ಪೊಂಗಲ್ ತಿಂತೀವಿ ಅಷ್ಟೇ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ಸಿಹಿ ಪೊಂಗಲ್ಗೆ ತಗೊಂಡಿದ್ದೀನಿ. ಖಾರ ಪೊಂಗಲ್ಗೆ ಇನ್ನು ಮಿಕ್ಕಿದ್ದು ನಾನು ಕುಕ್ಕರ್ನಲ್ಲೇ ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ಬೆಲ್ಲನ ಕರಗಿಸ್ಲಿಕ್ಕೆ ಇಟ್ಟಿದ್ನಲ್ಲ ನೋಡಿ, ಜಸ್ಟ್ ಕರಗಿದೆ ಬೆಲ್ಲ. ಇವಾಗ ಸಿಹಿ ಪೊಂಗಲ್ಗೆ ಅಂತ ಸಪ್ರೇಟ್ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ತೆಗೆದು ಒಲೆ ಮೇಲೆ ಇಟ್ಟು ಬೆಲ್ಲದ ಪಾಕನ ಈ ರೀತಿ, ಅಂದರೆ ಪಾಕ ಅಲ್ಲ, ಬೆಲ್ಲದ ನೀರನ್ನು ಶೋಧಿಸ್ಕೊಂಡು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀವು ನೋಡಿಕೊಂಡು ಹಾಕೋಬೇಕು. ನನಗೆ ಇಲ್ಲಿ ಕಣ್ಣಳತೆ ಗೊತ್ತಾಗುತ್ತೆ, ಅಂದರೆ ತುಂಬ ತೆಳು ಆಗಿಬಿಟ್ರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನಾನಿಲ್ಲೇ ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಬೆಲ್ಲದ ಜೊತೆ ಅನ್ನ ಮತ್ತು ಬೇಳೆ ಎಲ್ಲ. ನಂಗೆ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನ್ನಿಸ್ತು ಬೆಲ್ಲದ ಪಾಕ ರಸ, ಹಾಗಾಗಿ ಇನ್ನೊಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಬೆಲ್ಲದ ರಸ ಇನ್ನೊಂದು ಸ್ವಲ್ಪ ಮಿಕ್ತು ಅಂತ ಅಂದರೆ ಅದನ್ನು ನೀವು ಕಾಫಿಗೋ ಟೀಗೋ ಅಥವಾ ಹಾಲಿಗೋ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅದಕ್ಕೇ ನೀರನ್ನು ಹೆಚ್ಚಿಗೆ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ, ನಿಂಬೆ ರಸ ಹಾಕಿ ಜ್ಯೂಸ್ ಥರನಾದರೂ ಮಾಡ್ಕೋಬೋದು. ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು ಇವಾಗ ಈ ಕಡೆದನ್ನು. ಆ ಕಡೆ ಇದು ಕುದಿಯೋ ಅಷ್ಟರಲ್ಲಿ ಆ ಕಡೆ ನಾನು ದ್ರಾಕ್ಷಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೋತಾ ಇದ್ದೀನಿ ತುಪ್ಪದಲ್ಲಿ. ಕುದೀತಾ ಇರೋವಂಥ ಸಿಹಿ ಪೊಂಗಲ್ಗೆ ಒಂದು ಎರಡು ಹಿಡಿ ಆಗುವಷ್ಟು ಒಣ ಕೊಬ್ಬರಿನೂ ಸಹ ಸೇರಿಸ್ತಾ ಇದ್ದೀನಿ. ಹಾಗೆಯೇ ತುಪ್ಪದಲ್ಲಿ ಹುರ್ಕೊಂಡಿದ್ದಂಥ ದ್ರಾಕ್ಷಿ ಗೋಡಂಬಿನೂ ಸಹ ಹಾಕಿ ಇದಕ್ಕೆ ಏಲಕ್ಕಿ ಪುಡಿನೂ ಸಹ ಹಾಕಿದ್ದೀನಿ. ಅದ್ರದ್ದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಸಿಹಿ ಪೊಂಗಲ್ ರೆಡಿ. ಇವಾಗ ದ್ರಾಕ್ಷಿ ಮತ್ತು ಗೋಡಂಬಿ ಹುರ್ಕೊಂಡಿದ್ನಲ್ಲ, ಅದೇ ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ತುಪ್ಪ ಮತ್ತು ಎಣ್ಣೆನ, ಅಂದರೆ ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಮತ್ತು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಮಿಕ್ಸ್ ಆಗಿ ಖಾರ ಪೊಂಗಲ್ಗೆ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ತುಪ್ಪ ಕರಗಿ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಒಂದು ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆನ ಹಾಕಿ ಸಾಸಿವೆ ಎಲ್ಲ ಚಿಟ್ಕುಟ್ಟಿದ ನಂತರ ಇದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನ ಹಾಕ್ತಾಯಿದ್ದೀನಿ. ಹಾಗೆ ಹಾಕ್ತಾಯಿದ್ದೀನಿ ನಾನು. ಕುಟ್ಟಿ ತರಿ ತರಿ ಮಾಡಿ ಹಾಕಿದ್ರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಆಗ ಹಾಗೆಯೇ ಉಂಡೆನೇ ಕಾಳು ಮೆಣಸನ್ನ ಹಾಕಿ ಕರಿಬೇವಿನ ಸೊಪ್ಪು ಒಂದು ಅರ್ಧ ಸ್ಪೂನು, ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದಂಥ ಹಸಿರು ಮೆಣಸಿನ್ಕಾಯಿ ಒಂದು ಎರಡರಿಂದ ಮೂರು ಇಂಚ್ ಆಗುವಷ್ಟು ಶುಂಠಿನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸಿ ಗೋಡಂಬಿನೂ ಅಷ್ಟೇ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಒಂದು ಕಾಲು ಚಮಚ ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನೂ ಸಹ ಸೇರಿಸ್ಬೇಕು. ಏಕೆಂದರೆ ಬೇಳೆ ಮತ್ತು ಅಕ್ಕಿ ಮಿಶ್ರಣಕ್ಕೆ ನಾನು ಬೇಯಬೇಕಾದ್ರೆ ಅರಿಶಿನ ಹಾಕಿಲ್ಲ ಅಲ್ವಾ. ಇವಾಗ ಅರಿಶಿನ ಪುಡಿನ ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಈ ಒಗ್ಗರಣೆನ ಕುಕ್ಕರಲ್ಲಿರೋವಂಥ ಬೇಳೆ ಹಾಗೆ ಅಕ್ಕಿ ಮಿಶ್ರಣಕ್ಕೆ ಹಾಕಿಬಿಟ್ಟು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ನೀರನ್ನು ಸಹ ಹಾಕಬೇಕು. ನೀವು ನೀರು ಹಾಕಬೇಕಾದ್ರೆ ಯಾವಾಗಲೂ ಬಿಸಿ ನೀರನ್ನು, ಅಂದರೆ ಸ್ವಲ್ಪ ಬಿಸಿ ಮಾಡಿಕೊಂಡು ನೀರನ್ನು ಹಾಕಿದ್ರೆ ಬೇಗನೆ ಕುದಿ ಬರುತ್ತೆ ಚೆನ್ನಾಗಿ ಪೊಂಗಲ್ಲು.
ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಬಿಸಿ ನೀರನ್ನು ಸಹ ಸೇರಿಸ್ತಾ ಇದ್ದೀನಿ ಇದಕ್ಕೆ, ಸ್ವಲ್ಪ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಾಗಲಿ ಅಂತ. ತುಂಬ ಗಟ್ಟಿನೂ ತಿನ್ನೋಕ್ಕಾಗಲ್ಲ, ತುಂಬ ತೆಳುವಾಗೂ ತಿನ್ನೋಕ್ಕಾಗಲ್ಲ. ಇದೊಂದು ಅರ್ಧ ಗಂಟೆ ಹತ್ತು ನಿಮಿಷ ಇಟ್ಟರೂ ಪೊಂಗಲ್ಲು ತುಂಬಾ ಬೇಗ ಬೇಗ ಗಟ್ಟಿ ಆಗ್ತಾ ಹೋಗ್ಬಿಡುತ್ತೆ. ಸೊ ತಿನ್ನಬೇಕಾದ್ರೆ ನಮಗೆ ಯಾವ ಹದಕ್ಕೆ ಇರಬೇಕೋ ಅದು ಹದಕ್ಕೆ ಮಾತ್ರನೇ ನಾವು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಇದಕ್ಕೂ ಒಂದು ಎರಡು ಇಡೀ ಆಗುವಷ್ಟು ಒಣ ಕೊಬ್ಬರಿನ ಹಾಕಿ ಜಸ್ಟ್ ಒಂದು ಕುದಿ ಬರೋವರೆಗೆ ಕುದಿಸಿದ್ರೆ ಆಯಿತು. ಏಕೆಂದರೆ ಬೇಳೆ ಮತ್ತು ಅನ್ನ ಎಲ್ಲ ಆಲ್ರೆಡಿ ಬೆಂದಿರುತ್ತೆ, ಒಗ್ಗರಣೆ ಮತ್ತು ಉಪ್ಪು ಅಷ್ಟೇ ಅದಕ್ಕೆ ಹೊಂದ್ಕೋಬೇಕಾಗಿತ್ತು. ಒಂದು ಕುದಿ ಬರ್ತಿದ್ದ ಹಾಗೆಯೇ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಪರ್ಫೆಕ್ಟಾಗಿದೆ ಹದ. ಈ ಕಡೆ ಸಿಹಿ ಪೊಂಗಲ್ಲೂ ಅಷ್ಟೇ, ಸ್ವಲ್ಪ ಹೊತ್ತು ಬಿಟ್ಟಿದೆ ಅಲ್ವಾ, ಗಟ್ಟಿಯಾಗಿದೆ. ಸೊ ಸಿಹಿ ಪೊಂಗಲ್ ಹೇಳ್ದಾಗೆ ನಮ್ಮ ಮನೆಯಲ್ಲಿ ಜಾಸ್ತಿ ಇಷ್ಟಪಡಲ್ಲ. ಸೊ ಸಣ್ಣ ಬೌಲ್ನಲ್ಲಿ ಒಂದು ಎರಡು ಸ್ಪೂನ್ ಆಗಬೇಕು ಅಷ್ಟೇ ಖಾರ ಪೊಂಗಲ್ ಜೊತೆ ತಿನ್ನೋದಕ್ಕೆ. ಆ ರೀತಿಯೇ ನಾನು ಸರ್ವ್ ಮಾಡ್ತೀನಿ ಯಾವಾಗ್ಲೂ. ಪೊಂಗಲ್ಲು ಕರೆಕ್ಟಾಗಿದೆ, ಅಂದರೆ ಉಪ್ಪು ಖಾರ ಎಲ್ಲ ಸೂಪರಾಗಿದೆ. ಕೆಲವೊಬ್ಬರು ಪೊಂಗಲ್ಗೆ ಅದಕ್ಕೆ ಹುಳಿ ಗೊಜ್ಜು ಅಂತ ಮಾಡ್ಕೋತಾರೆ, ನನಗಷ್ಟು ಅಭ್ಯಾಸ ಇಲ್ಲ, ಹಾಗಾಗಿ ನಾನು ಜಸ್ಟ್ ಇದನ್ನು ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ.